Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ ಬಂದುಬಿಟ್ಟು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ನಾನು ಪೂಜೆ ಮಾಡೋದೆಲ್ಲ ಯಾವುದೇ ಥರ ವೀಡಿಯೋಸ್ ಮಾಡ್ಕೊಂಡಿಲ್ಲ. ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆನ ಮಾಡಿ ಮುಗಿಸಿದ್ದೆ. ದೇವ್ರಿಗೆ ಬಂದ್ಬಿಟ್ಟು ಇವತ್ತು ಪುಳಿಯೋಗರೆಯನ್ನು ನೈವೇದ್ಯ ಮಾಡಿದೆ. ಇವತ್ತಿನ ಅಲಂಕಾರ ಬಂದ್ಬಿಟ್ಟು ಇಷ್ಟಿತ್ತು. ದೇವ್ರ ಪೂಜೆ ಮಾಡಿಬಿಟ್ಟು ಆನಂತರ ನಾನು ತಿಂಡಿಯನ್ನು ತಗೊಂಡೆ. ತಿಂಡಿಗೆ ಬಂದ್ಬಿಟ್ಟು ದೋಸೆ, ಕ್ಯಾರೆಟ್ ಮತ್ತು ಚಟ್ನಿಯನ್ನು ತಗೊಂಡಿದ್ದೆ. ಇವತ್ತಿನ ವ್ಲಾಗಲ್ಲಿ ಅನ್ಬಾಕ್ಸಿಂಗ್ ವಿಡಿಯೋ ಇರುತ್ತೆ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಬಂದ್ಬಿಟ್ಟು ಬರ್ತಡೇಗೆ ಏನೆಲ್ಲ ಗಿಫ್ಟ್ಸ್ ಬಂದಿದೆ ಅನ್ನೋದನ್ನು ನಿಮ್ಮ ಜೊತೆ ಓಪನ್ ಮಾಡೋಣ ಅಂತ. ಏನೇನು ಬಂದಿದೆ ಅಂತ ತೋರಿಸ್ತೀನಿ. ಇಷ್ಟು ಐಟಮ್ಸ್ ಬಂದಿದೆ. ಒಂದು ಕೆಲವೊಂದು ಒಂದಷ್ಟು ಓಪನ್ ಮಾಡಿಬಿಟ್ಟಿದ್ದೀವಿ ಅವತ್ತೇನೆ. ಇನ್ನು ಕೆಲವೊಂದು ಬಂದ್ಬಿಟ್ಟು ಕ್ಯೂರಿಯಾಸಿಟಿ ಇರುತ್ತೆ ಅಲ್ವಾ ಮಕ್ಕಳಿಗೆ, ಏನು ಎತ್ತ ಅಂತ ಹೇಳ್ಬಿಟ್ಟು ಈಗ ಇಷ್ಟನ್ನು ಓಪನ್ ಮಾಡಿ ತೋರಿಸ್ತೀನಿ. ಬೀಳ್ತಾ ಇದೆ. ಫಸ್ಟ್ ಬಂದ್ಬಿಟ್ಟು ಇದು ಓಪನ್ ಮಾಡ್ತೀನಿ. ಇದು ಕಣ್ಣೆ ಕಿತ್ತು ಹೋಗ್ಬಿಟ್ಟಿದೆ. ಈ ಬೊಂಬೆ ಮಕ್ಕಳಿಗೆ ಬೊಂಬೆ ಇಷ್ಟ ಆಗೋದಲ್ವಾ, ಅದಕ್ಕೋಸ್ಕರ ಬೊಂಬೆ ತಂದಿದ್ದಾರೆ. ಪಾಪ ಕಣ್ಣೆಲ್ಲೋ ಬಿದ್ದು ಹೋಗ್ಬಿಟ್ಟಿದೆ ಇದು. ಕಣ್ಣು ಬಿದ್ದು ಹೋಗ್ಬಿಟ್ಟಿದೆ ಇದು. ಕಲರ್ ಚೆನ್ನಾಗಿದೆ ಅಲ್ವಾ, ತುಂಬಾ ಇಷ್ಟ ಆಗುತ್ತೆ, ಚೆನ್ನಾಗಿದೆ. ನನ್ನ ಮಗಂದಿದು, ನನ್ನ ಮಗನ ಬರ್ತಡೆಗೆ ಇಷ್ಟೆಲ್ಲ ಗಿಫ್ಟ್ಸ್ ಬಂದಿದೆ. ನೋಡ್ತೀನಿ ಏನೇನಿದೆ ಅಂತ. ಆಲ್ಮೋಸ್ಟ್ ಜಾಸ್ತಿ ಕಾರು, ಬಸ್ಸು, ಲಾರಿ ಈ ಥರ ಬೊಂಬೆಗಳು ಇದೇ ಇರುತ್ತೆ. ರಿಮೋಟ್ ಕಾರ್ ಅಂದರೆ ರಿಮೋಟ್ ಬಂದಿದೆ ಇದು. ನಾನಿಲ್ಲಿ ಓಪನ್ ಮಾಡಿಟ್ಟರೆ ಎಲ್ಲನೂ ಎರಡು ದಿನಕ್ಕೆ ಇದು ಮಾಡ್ತಾನೆ. ಆ ಒಂದೊಂದೇ ಕೊಟ್ಟರೆ ಚೆನ್ನಾಗಿ ಆಡ್ಕೊಂಡಿರ್ತಾನೆ. ಈಗ ಬಂದಿದ ತಕ್ಷಣ ನೋಡ್ತಾನೆ ಎಲ್ಲ ಓಪನ್ ಮಾಡಿಟ್ಟಿದ್ದಾರೆ ಅಂತ. ಓಪನ್ ಇದೆ. ಮತ್ತು ಇದು ಓಪನ್ ಮಾಡಿದ್ರೆ ಹಂಗೆ ಇಡೋಕ್ಕಾಗಲ್ಲ. ರಿಮೋಟ್ ಕಾರ್ ನೆಕ್ಸ್ಟ್ ಬಂದುಬಿಟ್ಟು ಪಿಯಾನೋ, ಸಂಗೀತ ಕಲಿಯೋಕ್ಕೆ. ಇದು ಬರ್ತಡೇ ದಿನವೇ ಓಪನ್ ಮಾಡಿಬಿಟ್ರು ಇದನ್ನು, ಸಂಗೀತ ಕಲಿಯೋಕ್ಕೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಬಂದುಬಿಟ್ಟು ಚಾಕ್ಲೇಟ್. ಚಾಕ್ಲೇಟ್ಸ್ ಅಂದರೆ ಮಕ್ಕಳಿಗೆ ತುಂಬ ಇಷ್ಟ, ಹಾಗೆ ಚಾಕ್ಲೇಟ್ಸೂ ಬರ್ತಡೇಗೆ ಅಂತ ಕೊಟ್ಟಿದ್ದಾರೆ. ನಾನು ನೆಕ್ಸ್ಟ್ ಬಂದುಬಿಟ್ರೆ ಇದು ಚಾಕ್ಲೇಟ್. ಇದರ ಫುಲ್ಲು ಚಾಕ್ಲೇಟೇ ಇದೆ. ಮಂಚು, ಫೈವ್ ಸ್ಟಾರು, ಡೈರಿ ಮಿಲ್ಕು ಮತ್ತು ಗೇಮ್ಸು, ಈ ಥರದ್ದು ಇದೆ ಚಾಕ್ಲೇಟ್ಸು. ನಂಗೆ ಅಷ್ಟು ಇಷ್ಟ ಆಗಿಲ್ಲ ಚಾಕ್ಲೇಟ್ಸ್ ಬಂದ್ಬಿಟ್ಟು. ಇನ್ನು ನೆಕ್ಸ್ಟು ಇದು ಇದೂ ರಿಮೋಟ್ ಕಾರ್, ರಿಮೋಟ್ ಕಾರ್ ಇದು. ಅದು ಬ್ಲ್ಯಾಕ್ ಇದೆ, ಇದು ಯೆಲ್ಲೋ ಮತ್ತು ಬ್ಲ್ಯಾಕ್ ಇದೆ. ಇದು ರಿಮೋಟ್ ಕಾರ್. ಮಕ್ಕಳಿಗೆ ಕಾರು ಗಾಡಿ ಅಂದರೆ ತುಂಬ ಇಷ್ಟ ಆಗುತ್ತೆ ಅವ್ರಿಗೆ. ನನ್ನ ಮಗನಿಗೆ ಸ್ಪೆಷಲಿ ಬಂದುಬಿಟ್ಟು ಗಾಡಿ ಇಷ್ಟ, ಚಿಕ್ಕ ಚಿಕ್ಕ ಗಾಡಿ ಕಾರ್ಗಳು ಈ ಥರದ್ದೆಲ್ಲ ಇಷ್ಟ ಆಗ್ತಾ ಇರುತ್ತೆ. ನೆಕ್ಸ್ಟ್ ಬಂದು ಬಟ್ಟೆ, ಜೀನ್ಸ್ ಮತ್ತು ಟೀ ಶರ್ಟ್. ಕಲರ್ ಚೆನ್ನಾಗಿದೆ ಅಲ್ಲ? ಅದು ಒಂದು ಜೊತೆ ಬಟ್ಟೆ ಏನೋ ಬಂದಿದೆ. ಮತ್ತು ನೆಕ್ಸ್ಟು ಒಂದಷ್ಟು ಅಮೌಂಟ್ ಎಲ್ಲ ಕೊಟ್ಟರು, ಅಂದರೆ ಈ ಥರ ಅವನಿಗೆ. ಅದರಲ್ಲೂ ಚಾಕ್ಲೇಟ್ಸ್ ಎಲ್ಲ ಇದೆ, ಎಲ್ಲಿ ನೋಡಿದ್ರು ಚಾಕ್ಲೇಟ್ ಚಾಕ್ಲೇಟ್, ಬೇಜಾರಾಗ್ತೈತೆ ನಂಗೆ ಚಾಕ್ಲೇಟ್ ನೋಡಿನೇ. ಮತ್ತು ಪೆನ್ಸಿಲ್ ಎರಡು ಎರಡು ಪೆನ್ಸಿಲ್ ಬರೆಯೋಕ್ಕೆ. ನೆಕ್ಸ್ಟ್ ಬಂದ್ಬಿಟ್ಟು ಅಮೌಂಟ್, ಎಷ್ಟು ಅಮೌಂಟ್ ಅನ್ನೋದು ಬಂದಿದೆ ಇದ್ರ ಬರ್ತಡೇ ಫಂಕ್ಷನಲ್ಲಿ. ಅಂದರೆ ಅವನಿಗೆ ಒಂದು ಬಂದವರು ಕೊಟ್ಟಿರೋ ಅಂಥದ್ದು ಬಂದು ಇಷ್ಟು ಅಮೌಂಟು. ಎಣಿಸ್ಲಿಲ್ಲ ಎಷ್ಟಿದೆ ಅಂತ, ಎಲ್ಲ ತೆಗೆದ್ಬಿಟ್ಟು ಅವ್ರ ಕೈಗೆ ಕೊಟ್ರಲ್ಲ ಹಾಗೆ ಇಟ್ಟಿದ್ದೀನಿ. ಇದ್ದರೆ ಅಮ್ಮಮ್ಮ ಅಂದರೆ ಒಂದು ಎರಡು ಸಾವಿರ ಇರ್ಬೋದು, ಹಂಡ್ರೆಡು, ಟೂ ಹಂಡ್ರೆಡು, ಈ ರೀತಿ ಫೈವ್ ಹಂಡ್ರೆಡು ಈ ಥರ ಇದೆ. ಟೋಟಲಾಗಿ ಬಂದ್ಬಿಟ್ಟು ಇಷ್ಟು ಅಮೌಂಟ್ ಇರ್ಬೋದು, ಒಂದು ಎರಡು ಸಾವಿರ ಇದ್ದರೆ ಇರ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಪಾಪು ಡ್ರೆಸ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರಿ. ಅವನಿಗೆ ಬಂದ್ಬಿಟ್ಟು ಈ ಕಲರನ್ನು ತೊಗೊಂಡಿದ್ದೆ ನಾನು, ವೈಟು ಮತ್ತು ಆಲ್ರೆಡಿ ನೋಡಿದ್ದೀರಲ್ಲ, ಅದು ಕಲರ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವನಿಗೆ.
ಒಂಥರ ಚೆನ್ನಾಗಿತ್ತು ಕೋಟ್ ಇದು. ಇದು ಬಂದುಬಿಟ್ಟು ನಾನು ತೌಸಂಡ್ ರುಪೀಸ್ ಕೊಟ್ಟೆ ಈ ಕೋಟ್, ಅಂದರೆ ಸೂಟ್ಗೆ. ವೈಟ್ ಬಂದಿದೆ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಫೈನಲಿ ಅಂದರೆ ನನಗೆ ಈ ಕಲರ್ ತುಂಬ ಇಷ್ಟ. ಅವನ ಹತ್ರ ವೈಟೆಲ್ಲ ಇತ್ತು, ಸರಿ ಅಂತ ಹೇಳ್ಬಿಟ್ಟು ಅದು ಹಾಗೆ ಇತ್ತು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನಾನು ಅವನಿಗೆ ಮ್ಯಾಚ್ ಮಾಡೋ ಥರ ಅಂತ ಹೇಳ್ಬಿಟ್ಟು ವೆಲ್ವೆಟ್ದು ಬ್ಲೌಸ್ ಇತ್ತು, ಅದಕ್ಕೆ ನಾನು ಈ ಸ್ಯಾರಿನ ವೇರ್ ಮಾಡಿದೆ. ಇದು ಇದರದ್ದೆಲ್ಲ ಬ್ಲೌಸ್ ಇದು ಹಾಗೆ ತೊಗೊಂಡಿದ್ದೆ, ಅದನ್ನು ಸ್ಟಿಚ್ ಮಾಡಿ ಇಟ್ಟಿದ್ದೆ. ಇದಕ್ಕೆ ರೆಡ್ ಕಲರ ಏನೋ ಬರುತ್ತೆ ಬ್ಲೌಸು. ನಾನು ಈ ಸೀರೆಗೆ ಇದನ್ನು ಮ್ಯಾಚ್ ಮಾಡಿದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಮಗನ ಬಟ್ಟೆ ನನ್ನ ಬಟ್ಟೆ ಎರಡೂ ಒಂದಾಗಲಿ ಅಂತ ಹೇಳ್ಬಿಟ್ಟು. ಮತ್ತು ನಮ್ಮ ಮನೆಯವರು ಅವನದು ಶರ್ಟ್ ವೈಟ್ ಕಲರ್ ಇತ್ತಲ್ವ, ಅವರು ವೈಟ್ ಕಲರ್ ಹಾಕ್ಕೊಂಡಿದ್ರು. ಬರ್ತಡೇದು ಬಂದ್ಬಿಟ್ಟು ಇಷ್ಟ.
ಅವನಿಗೆ ನೆಕ್ಸ್ಟ್ ಬಂದುಬಿಟ್ಟು ಇದನ್ನು ಬರ್ತಡೇ ದಿನ ಹಾಕಿದ್ದೆ ಈ ಶೂಗಳನ್ನು. ಚೆನ್ನಾಗಿ ಕಾಣಿಸ್ತಾಯಿತ್ತು ಅವನಿಗೆ, ಆ ಡ್ರೆಸ್ಗೆ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು.
ಇದು ನನ್ನ ನಮ್ಮ ವಿಶಾಲ್ದು ಹುಟ್ಟಿದ್ದು, ಮತ್ತು ಅವನ weight, height, blood group, ಯಾವ ಹಾಸ್ಪಿಟಲು, ಮತ್ತು ಅವನ ರಾಶಿ, ನಕ್ಷತ್ರ, ಟೈಮಿಂಗ್ಸು, ಡೇಟು, ಕೆಳಗಡೆ ನಮ್ಮ ಇಬ್ಬರದು ಪಿಕ್ಚರ್ಸು, ಇಲ್ಲಿ ಅವನ ಹೆಸರು, ಇದು ಅವನು ಹುಟ್ಟಿದ ದಿನ ಫೋಟೋ ಇದು. ಇದು ನನಗೆ ಗಿಫ್ಟ್ ಮಾಡಿದ್ದು ಬಂದುಬಿಟ್ಟು ನನ್ನ ಫ್ರೆಂಡು. ಹೇಗಿದೆ ಈ ಗಿಫ್ಟು, ನನಗೆ ತುಂಬಾ ಇಷ್ಟ ಆಯಿತು. ನನ್ನ ಹತ್ರ ಫೋಟೋಸ್ ತೊಗೊಂಡೋಗಿದ್ದರು, ಮತ್ತು ಇವಾಗ ಡೀಟೇಲ್ಸ್ ಎಲ್ಲ ತೊಗೊಂಡೋಗಿದ್ರು. ಅದನ್ನು ತೊಗೊಂಡೋಗಿ ಈ ರೀತಿ ಒಂದು ಗಿಫ್ಟ್ ಅನ್ನೋದು ವಿಶಾಲ್ಗೆ ಕೊಟ್ಟಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು. ಅವನಾಗ ಈ ಥರ ಇದ್ದ. ಮಕ್ಕಳು ಹುಟ್ಟಿದ ದಿನ ನೋಡೋಕ್ಕೆ ಎಷ್ಟು ಚೆನ್ನಾಗಿರ್ತಾರಲ್ವ. ಫೈನಲಿ ಬಂದ್ಬಿಟ್ಟು ಇದೊಂದು ಗಿಫ್ಟ್. ಇಷ್ಟೇ ನನ್ನ ಮಗಂದು ಬರ್ತಡೇ ಗಿಫ್ಟ್ಸು ಆಲ್ರೆಡಿ ಇಷ್ಟ ಆಗಿದೆ. ಹೇಗಿದೆ, ಚೆನ್ನಾಗಿದೆಯಾ ಅಂತ ಹೇಳಿ. ತುಂಬಾ ಇಷ್ಟ ಆಯಿತು ನನಗೆ ಇದು. ಅವರು ಈ ಥರ ನನಗೆ, ಅಂದರೆ ನನ್ನ ಮಗನಿಗೆ ಈ ಥರ ಗಿಫ್ಟ್ ಅನ್ನೋದು ಮಾಡಿಕೊಟ್ಟಿದ್ದಾರೆ. ಇಲ್ಲಿಬ್ಬರು ನಾವು ಸೀಮಂತನದಲ್ಲಿ ತೆಗೆದಂಥದ್ದು ಫೋಟೋ ಇದು ಅಷ್ಟೇ ಸೀಮಂತನದಲ್ಲೇ. ಇದು ಮಾಮೂಲಿ ಟೈಮಲ್ಲಿ ತೆಗೆದಂಥ ಫೋಟೋ ಇದು. ಇಷ್ಟನ್ನು ಹಾಕಿ ಅವರು ಒಂದು ಫ್ರೇಮ್ ಅನ್ನೋದು ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ನಿಮಗೆ ಹೇಗೆ ಅನ್ನಿಸ್ತು ಹೇಳ್ತೀರಾ? ಇಷ್ಟ ಆದರೆ ಲೈಕ್ ಮಾಡಿ.
ಇನ್ನು ಮಧ್ಯಾಹ್ನ ಊಟಕ್ಕೆ ಬಂದುಬಿಟ್ಟು ಕಾಳುಗಳೆಲ್ಲ ನೆನೆಸಿ ಗೊಜ್ಜು ಮಾಡ್ಕೊಂಡಿದ್ದೆ. ಹಾಗೆ ಒಂದು ಸ್ವಲ್ಪ ಪಲ್ಯವನ್ನು ತೊಗೊಂಡಿದ್ದೆ. ಇಷ್ಟೇ. ಇದ್ರ ಜೊತೆ ಏನು ರೈಸ್ ಎಲ್ಲ ಏನು ತೊಗೊಳಲ್ಲ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಗಿಡದ ತುಂಬ ಇವತ್ತು ಹೂವು ಬಿಟ್ಟಿತ್ತು, ಅದಕ್ಕೋಸ್ಕರ ಅದನ್ನೊಂದು ಕ್ಯಾಪ್ಚರ್ ತೆಗೆಯೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಈಗ ಬಿಸಿಲಿರೋ ಕಾರಣ ದಿನ ನೀರು ಹಾಕಬೇಕು, ಇಲ್ಲಾಂದರೆ ಏನಾಗುತ್ತೆ ಅಂದರೆ ಫುಲ್ಲು ಒಣಗಿ ಡ್ರೈ ಆದಂಗೆ ಅನಿಸ್ಬಿಡುತ್ತೆ. ನೆಕ್ಸ್ಟು ಒಂದು ಸ್ವಲ್ಪ ಕಾಸೆ ಸೊಪ್ಪು ಅಂತಾರಲ್ವ, ಅದು ಸಿಕ್ಕಿತ್ತು, ಅದನ್ನು ಕಟ್ ಮಾಡಿಕೊಂಡು ಹಾಗೆ ಹೂವುಗಳೆಲ್ಲ ಬಿಟ್ಟಿತ್ತು. ಅದನ್ನು ನೋಡೋದಕ್ಕೆ ಒಂದು ಖುಷಿ. ಈ ಹೂವು ಗಿಡದ ಹತ್ರ ಫುಲ್ ಒಂದು ಚಿಕ್ಕ ಚಿಕ್ಕ ಜೇನಿರುತ್ತೆ ನೋಡಿ, ಅದು ಇರ್ತಾ ಇರುತ್ತೆ ಅದ್ರ ಸುತ್ತು, ಅಂದರೆ ಹೂವಿನ ಸುತ್ತು ದುಂಬಿ ಓಡಾಡ್ತಾ ಇರುತ್ತಲ್ವ ಆ ಥರ. ಇದು ಒಂದರ್ಗ ಸೊಪ್ಪು ಎಲ್ಲ ಕಟ್ ಮಾಡಿಬಿಟ್ಟಿದ್ದೆ, ಎಲ್ಲ ಚಿಗುರ್ಕೊಂಡಿದೆ. ಇನ್ನು ನೆಕ್ಸ್ಟು ವೀಳ್ಯದೆಲೆಗೆ ಈ ರೀತಿ ಒಂದು ದಾರವನ್ನು ಕಟ್ಟಿದ್ದೀನಿ, ಅದು ಅದರಲ್ಲೇ ಚೆನ್ನಾಗಿ ಹಬ್ಕೊಂಡು ಹೋಗಲಿ ಅಂತ. ಇನ್ನು ಗಿಡಗಳು ಬಂದು ಎಲ್ಲ ಈ ರೀತಿಯಾಗಿದೆ. ಅವಕ್ಕೆಲ್ಲ ಚೆನ್ನಾಗಿ ನೀರು ಹಾಕಿದ್ರೆ ಅದು ಬಿಸಿಲಿಗೆ ಏನೂ ಆಗೋದಿಲ್ಲ, ಇಲ್ಲಾಂದರೆ ಎಲ್ಲ ಒಂಥರ ಡ್ರೈ ಆದಂಗೆ ಒಣಗ್ದಂಗೆ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಈಗ ನೀರೆಲ್ಲನೂ ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕೆಲವೊಂದು ಹೂವುಗಳನ್ನು ಅದು ಬಿಟ್ಟಿತ್ತು, ಚೆನ್ನಾಗಿತ್ತು ಹೂಗಳೆಲ್ಲನೂ ನೋಡೋದಕ್ಕೆ ಒಂದು ಖುಷಿ ಆಗ್ತಾ ಇರುತ್ತೆ. ಈಗ ಗಿಡಗಳಿಗೆ ಎಷ್ಟು ನೀರಿದ್ದರೂ ಸಾಲೋದಿಲ್ಲ, ಯಾಕಂದರೆ ಫುಲ್ಲು ಟಾಪಲ್ಲಿ ಇರುತ್ತಲ್ವ, ಯಾವುದೇ ನೆರಳೆಲ್ಲ ಏನೂ ಬರಲ್ಲ. ನೀರು ದಿನ ಹಾಕಿದ್ರೆ ಅದಕ್ಕೆ. ಈಗ ಈ ಇದೆಲ್ಲನೂ ಚೆನ್ನಾಗಿ ಇದಾಗ್ಬಿಟ್ಟಿದೆ. ಅಂದರೆ ನನ್ನ ಮಗ ಅದ್ರ ಜೊತೆ ನೀರು ಹಾಕ್ತೀನಿ ನಾನು ಅಂತ ಮೇಲೆ ಹಾಕ್ಕೊಳ್ಳೋದು, ಕೆಳಗೆ ಹಾಕ್ಕೊಳ್ಳೋದು, ಈ ರೀತಿಯಾಗಿ ಮಾಡ್ತಾ ಇರ್ತಾನೆ. ಮನಿ ಪ್ಲ್ಯಾಂಟ್ ಗಿಡಗಳಂತೂ ಚೆನ್ನಾಗಿ ಬಂದುಬಿಟ್ಟಿದೆ, ಅದು ಬೇರೆ ಗಿ ಪಾಟ್ಗಳಿಗೆ ಚೇಂಜ್ ಮಾಡಬೇಕು. ಹಾಗೆ ನಮ್ಮ ಮನೆಗೆ ಒಬ್ಬರು ಅಜ್ಜಿ ಬರ್ತಾರೆ, ಅವರು ತುಳಸಿ ಗಿಡ ಕೇಳಿದರು. ಸರಿ ಅಂತ ಹೇಳ್ಬಿಟ್ಟು ಹಾಗೆ ತುಳಸಿ ಗಿಡ ಎಲ್ಲ ಕಿತ್ಕೊಂಡು ಹೋಗೋಣ ಅಂತೇಳಿ ಈಗ ಕಿತ್ಕೊಂಡಿದ್ದೀನಿ. ನನಗೆ ಈ ರೋಸ್ ಕಲರ್ ಅಂದರೆ ತುಂಬ ಇಷ್ಟ ಆಗುತ್ತೆ, ಒಂಥರ ಬಾದಾಮಿ ಕಲರು ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ಸು. ಗಿಡದಲ್ಲೇ ಅರಳಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗೆ ನಾವು ಆ ಒಣಗಿದ್ದ ಎಲೆಗಳೆಲ್ಲ ತೆಗಿತಾ ಇರ್ತೀವಲ್ವ, ರೋಸಿನ ಗಿಡ ಚೆನ್ನಾಗಿ ಚಿಗುರ್ತಾ ಇರುತ್ತೆ. ಇಷ್ಟ ಆಗಿರುತ್ತೆ ಫ್ರೆಂಡ್ಸ್ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಟು my channel. ಇವತ್ತಿನ ವ್ಲಾಗ್ ಇಷ್ಟೇ, ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಬಾಯ್.